ಒಬ್ಬ ಸಂತ ಇದ್ದ ಜಪಾನ್ ದೇಶದಾಗ.
ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ
ಆತ ಜನ್ನ ಬೌದ್ಧ ಸಂತ, ಬಹಳ ಶ್ರೇಷ್ಠ ಸಂತ, ಧ್ಯಾನ ಯೋಗಿ ಅಂತ ಅವನಿಗೆ ಹೆಸರು.
ನನ್ನ ಹೃದಯ
ಅಂಥ ಒಬ್ಬ ಧ್ಯಾನ ಯೋಗಿ ಮಹಾಪುರುಷ ಒಬ್ಬ ಬಾಳಿದ್ದ ಜಪಾನ್ ದೇಶದಲ್ಲಿ. ಆತನನ್ನ ಭೇಟಿಯಾಗುವುದಕ್ಕೆ ಒಬ್ಬ ಬಂದ. ಬಹಳ ದೂರ ದೂರಿಂದ ನಡೆದು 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 ಬಂದ. ಆತನಿಗೆ ಈ ಮಹಾಪುರುಷನನ್ನ ಭೇಟಿಯಾಗಿ ಏನಾದರೂ ತಿಳ್ಕೋಬೇಕು ತನ್ನ ಬಗ್ಗೆ ಅಂತ ಅವನಿಗಿಚ್ಛೆ.
ಇದಕ್ಕ ಕೆಟ್ಟವರ ಕಣ್ಣು ಬಿದ್ದೈತಿ,
ಅವಾಗ ಅಷ್ಟು ದೂರಿಂದ ಬಂದಿದ್ದ ಈ ಮಹಾಪುರುಷನನ್ನ ಭೇಟಿಯಾದ.
ಮನಸ್ಸು ವಜ್ರದಂತ ನಮ್ಮ ಪ್ರೀತಿ, ಕೆಟ್ಟವರ ಕಣ್ಣ ಬಿದ್ದೈತಿ,
ಅವಾಗ ಮಹಾಪುರುಷನಿಗೆ ಹೇಳಿದ, ಗುರುಗಳೇ, ನಾನು ಅಷ್ಟು ದೂರಿಂದ ನಿಮ್ಮನ್ನು ಭೇಟಿಯಾಗೋದಕ್ಕಾಗಿ ಬಂದಿತ್ತು.
ಧಾರವಾಡ ಗ್ರಾಮ, ಧಾರವಾಡ ಜಿಲ್ಲಾ, ವಿದ್ಯಾಕಾಶಿ ಅಂತ ಹೆಸರು ಪಡೆದೈತಿ.
ನನಗೆ ಒಂದಿಷ್ಟು ತಿಳುವಳಿಕೆ ಬೇಕಾಗ್ಯದ.
ಈಗ ನಾವು ಮತ್ತೆ ಭಜನೆ ಪದ ಹಚ್ಚೋದೈತಿ.
ಏನು ಯಾವುದು ಇರ್ತದ, ಯಾವುದು ಹೋಗ್ತದ, ಇದನ್ನು ತಿಳ್ಕೋಬೇಕಾಗ್ಯದ. ಹೋಗೋದು ನನಗೆ ಸ್ವಲ್ಪ ಗೊತ್ತಾಗ್ತದೆ, ಹೋಗ್ಲಾರದ್ದೇನಾದರೂ ಇದೆಯೇ, ಇದು ಹೆಂಗದ ಅಂತ ತಿಳ್ಕೋಬೇಕಾಗ್ಯದ ನನಗೆ ಮಹಾಪುರುಷರೇ, ಸ್ವಲ್ಪ ಹೇಳಿ ಅಂದ. ನಾವೇನು ಎಲ್ಲ ಹೋಗೇ ಬಿಡ್ತೇವೋ, ಏನರೇ ಒಂದು ಚೂರ ಏನರೇ ಇರ್ತೇವೋ ಅಂತ. ಅವಾಗ ಮಹಾಪುರುಷ ಆತ ಸುಮ್ಮನೆ ಶಾಂತವಾಗಿ ಕೂತಿದ್ದ. ಇವಾಗ ಸೂರ್ಯನ ಬಿಸಿಲ ಹೋಯಿತು, ಅಲ್ಲಿಂದ ಬೆಳದಿಂಗಳ ಬಂತು, ಸುಂದರವಾದಂಥ ಬೆಳದಿಂಗಳ ಬಿತ್ತು. ಇದು ಆಶ್ರಮ. ಆತ ಗುರು ಏನು ಮಾಡಿದ, ಒಂದು ಕೊಡ ಕೊಟ್ಟ. ತಗೋ ಈ ಕೊಡ, ಈ ಕೊಡದಲ್ಲೇ ನೀರ ತುಂಬಿ ಇದನ್ನು ಹೊತ್ತುಕೊಂಡು ನೀನು ನಿನ್ನ ತಾಣಕ್ಕೆ ಹೋಗು. ನಾಳೆ ಬೆಳಿಗ್ಗೆ ಇದನ್ನು ತೆಗೆದುಕೊಂಡು ಬಾ ಅಂತ ಹೇಳ್ದ. ಈಗ ಹೊರಟ ಆ ಕೊಡ ತಗೊಂಡು ಬಾಗಿಲವರೆಗೆ ಬಂದ ಗುರು. ಬಾಗಿಲ ಹೊರಗೆ ಬಂದ ಕೂಡಲೇ ಅದೇನು ಬೆಳದಿಂಗಳ ಇತ್ತೋ, ಚಂದ್ರ ಮೇಲೆ ಇದ್ದ, ಅದು ಮೂಡಿತ್ತು ಅದರಾಗ. ಎದರಾಗ? ಕೊಡದಾಗ ನೀರ, ನೀರಾಗ ಚಂದ್ರ. ಒಂದು ನಿಮಿಷ ತಡಿ ಅಂದ ಗುರು. ಆತ ನಿಂತ, ನೋಡು, ಕೊಡ ಅದ, ನೀರದ, ಒಳಗೊಂದು ಚಂದ್ರದ, ನೋಡು ಅಂದ. ಹೌದು ಅಂದ. ನಾಳೆ ಇವು ಮೂರು ತರಬೇಕು ನೋಡು ಅಂದ.
ನಾನು ಕೊಟ್ಟಿದ್ದ ಮೂರು, ನೀನು ಮೂರು ತರಬೇಕು ಅಂದ್ರೆ ನಿನಗೆ ಜ್ಞಾನ ಹೇಳ್ತೀನಿ ಅಂದ. ಅವನದೊಂದು ಮಸ್ತ್ ಹೆಂಗಿತ್ತು.
ನನ್ನ ನೋಡಿ ಮುಗ್ಯಾಕ ಮುಗಿತಿ ಮುತ್ತಿನ ಮೂಗಿಗೆ ಮುತ್ತಿದ್ದವರ್ಯಾರು ಕೇಳ ನನ್ನ ಹೆಸರು ಹೇಳತೈತಿ.
ಹಿಂಗೆ ಆಯಿತು, ಪ್ರಯತ್ನ ಮಾಡ್ತೀನಿ ಅಂತ ಹೊರಟ.
ಮಲ್ಲಿಕಾರ್ಜುನ್ ಅಂತ ಹೇಳ್ತೈತಿ ಕೇಳ.
ಮುಂದೆ ಒಂದು ಕ್ಷಣ ಹಿಂಗೆ ಹೋಗ್ತಾ ಇದ್ದ, ಎಡುದ, ಬಿದ್ದ, ಕೊಡ ಬಿತ್ತು, ನೀರು ಚೆಲ್ತು, ಎದ್ದ. ಗುರು ಹೇಳ್ದ, ಏನಾಯಿತು ಅಂದ. ಗುರುಗಳೇ, ಕೊಡ ಒಡಿತು ಅಂದ. ಒಳಗಿನ ನೀರೇನಾಯಿತು ಅಂದ, ಹರಿದು ಹೋಯ್ತು ಅಂದ. ಮತ್ತು ನಾ ಹೇಳಿದ್ನೆಲ್ಲ ತಗೊಂಡು ಬಾ ಅಂತ ಅದೆಲ್ಲಿ ಹೋಯ್ತು ಅಂದ. ಅವಾಗ ಅವನಿಗೆ ಜ್ಞಾನ ಆಯ್ತು, ಅದು ಎಲ್ಲಿ ಹೋಗಿಲ್ಲ, ಒಡೆದಿಲ್ಲ, ಹರಿದಿಲ್ಲ, ಮತ್ತು ಈಗ ಕಾಣಿಸೋದಿಲ್ಲ. ಎಲ್ಲದ? ಅಲ್ಲೆದ. ಎಲ್ಲೇ? ಅಲ್ಲೆದ. ಇಲ್ಲಿಲ್ಲದು ಅಲ್ಲೆದ. ಇದು ಒಡೆದು ಹೋದ ಬಳಿಕ, ನೀರು ಹರಿದು ಹೋದ ಬಳಿಕ ಅದು ಇರೋದೆಲ್ಲೇ? ಎಲ್ಲಿರ್ಬೇಕು ಅಲ್ಲೆದ. ಅದು ಒಡೆದಿಲ್ಲ, ಹರಿದಿಲ್ಲ. ಅವಾಗ ಗುರು ಹೇಳ್ದ, ಅದೇ ನೀ ನೋಡು, ಯಾವುದು ಒಡೆಯೋದಿಲ್ಲ, ಯಾವುದು ಹರಿಯೋದಿಲ್ಲ, ಅದು ನೀನು. ಯಾವುದು ಒಡಿತದ ಹರಿತದ ಅದು ನೀನಲ್ಲ. ದೇಹ ಒಡೆದು ಹೋಗ್ತದೆ, ಆಯುಷ್ಯ ಹರಿದು ಹೋಗ್ತದೆ, ಯಾವುದು ನೀನಲ್ಲ. ಏನು ಉಳಿತದ ಅದು ಬಟ್ಟ ಬಯಲೊಳಗೆ, ಅದೇ ಜ್ಞಾನ ಸೂರ್ಯ, ಜ್ಞಾನ ಆತ್ಮ, ಅದು ಪರವಸ್ತು ಅಂತ ದಿವ್ಯ ಬೆಳಕ. ಆ ಬೆಳಕು ನೀನು. ಅದಕ್ಕೆ ಪರ ಅಂದ್ರೆ ಇದ್ರಾಗ ಸಿಕ್ಕಿಲ್ಲ, ಗಡಿಗ್ಯಾಗ ಸಿಕ್ಕಿಲ್ಲ, ನೀರಾಗ ಸಿಕ್ಕಿಲ್ಲ, ಸಿಕ್ಕಂಗ ಅನಿಸಿತ್ತು, ಆದರೆ ಸಿಕ್ಕೇ ಇಲ್ಲ. ಹಂಗ ನಮ್ಮೊಳಗ ನಾವು ದೇಹದಾಗ ಸಿಕ್ಕಂಗ ಆಗ್ತದೆ, ಆದರೆ ಸಿಕ್ಕೇ ಇಲ್ಲ. ಇದು ಆತ್ಮ. ಇದರ ಜ್ಞಾನ ಮನುಷ್ಯನಿಗೆ ಆಯಿತು ಅಂದರೆ ರಸವರ್ಜಮ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ. ಆ ಬಳಿಕ ಮನುಷ್ಯ ಆಕರ್ಷಣೆಗೆ ಒಳಗಾಗೋದು ಕಡಿಮೆ. ಏನು ಮನಸ್ಸಿನಲ್ಲಿ ಆಸೆಗಳದಾವ, ನಿನ್ನೆ ನೋಡಿದ್ದೇವಲ್ಲ, ವಸ್ತು ತೆಗೆದು ಬಿಡಬಹುದು, ಅದರ ಆಶಾ ಉಳಿತದ ಒಳಗ, ಅದರ ರಸ ಉಳಿತದ ಒಳಗ, ಅದು ಸಹಿತ ಹೋಗಬೇಕಲ್ಲ. ಅದು ಯಾವಾಗ ಹೋಗೋದು ಅಂದರೆ ನಾವು ಯಾರು ಅಂತ ತಿಳಿದಾಗ ಹೋಗೋದು ಅಷ್ಟೆ.
ನಾನು ಯಾರು? ಕುರ್ಚಿ ಮೇಲೆ ಕೂತ ನಾನು ಯಾರು? ನಾನು ಕುರ್ಚಿ ಮೇಲೆ ಕೂತ ಶರೀರ ಅಲ್ಲ. ನಾನು ಕುರ್ಚಿ ಮೇಲೆ ಕೂತಿಲ್ಲ, ಶರೀರ ಕೂತದೆ. ಗಡಿಗೆ ಹೊತ್ತಾನ, ಆದರೆ ಬೆಳಕಿನ ಚಂದ್ರನನ್ನು ಹೊತ್ತಿಲ್ಲ. ಕೊಡ ಗಡಿಗೆ ಹೊತ್ತಿದ್ದ, ಕೊಡ ಹೊತ್ತಿದ್ದ, ಆದರೆ ಚಂದ್ರನ ಹೊತ್ತಿರಲಿಲ್ಲ. ನೀರು ಹೊತ್ತಿದ್ದ, ಆದರೆ ಚಂದ್ರನ ಹೊತ್ತಿರಲಿಲ್ಲ. ಮತ್ತು ಚಂದ್ರ ಹೊತ್ತಾಗ ಇತ್ತು, ನೀರ ಇದ್ದಾಗಲೂ ಇತ್ತು, ಆದರೆ ಹೊತ್ತಿರಲಿಲ್ಲ. ಹೊತ್ತರೂ ಸಹಿತ ಹೊತ್ತಿರಲಿಲ್ಲ. ಹಾಗ ನಮ್ಮದೊಂದು ಕೊಡ ಇತ್ತು. ಇದರೊಳಗೆ ನೀರಂದ್ರೆ ಮನಸ್ಸು, ಅದು ಹರಿದಾಡೋ ನೀರದು ಮನಸ್ಸು. ಇಂಥ ಮನಸ್ಸಿನಲ್ಲಿ ಮೂಡಿದಂಥ ಚೇತನವೇ ಆತ್ಮಚೇತನ. ಹೊತ್ತೇವಿ ಹೊತ್ತಿಲ್ಲ, ಒಳಗದ ಇಲ್ಲ. ಯಾಕೆ? ಅದು ಹಾಗ ಇರೋದು. ಇದು ಬಿದ್ದೋಗ್ತದೆ, ನೀರ ಮನಸ್ಸು ಹರಿದು ಹೋಗ್ತದೆ, ಆದರೆ ಆತ್ಮ ಉಳಿದು ಹೋಗ್ತದೆ. ಅದು ಕೈಗೆ ಸಿಗೋದಲ್ಲ, ಅದು ಕಾಲಕ್ಕೆ ಒಳಗಾಗೋದಲ್ಲ, ಅಷ್ಟು ದೂರ ಪರ. ಅಂಥ ಪರವಸ್ತುವನ್ನು ಯಾವಾಗ ನಾವು ತಿಳ್ಕೋತೇವಿ, ಆವಾಗ ಆಕರ್ಷಣೆಗಳ ಜಾಲದಿಂದ ನಾವು ಪಾರಾಗ್ತೀವಿ. ಆಕರ್ಷಣೆಗಳ ಜಾಲದಿಂದ. ಇದೆಲ್ಲ ಜಗತ್ತಿನಲ್ಲಿ ಏನದ? ಎಲ್ಲ ಆಕರ್ಷಣೆಗಳ ಜಾಲ ಇದು. ಎಷ್ಟದಾವ ಇಲ್ಲಿ ಶಬ್ದ ಸ್ಪರ್ಶ ಅಂತ ನಾವೇನು ಕರಿತೇವಿ, ಸಾವಿರ ಸಾವಿರ ಸಂಗತಿಗಳು ಈ ಜಗತ್ತಿನಾಗದಾವ.